ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ರ Ashwaveega news blast. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಭಾರೀ ಮಳೆಗೆ ಉಕ್ಕಿದ ನದಿಗಳು, ಸೇತುವೆ ಮುಳುಗಡೆ. ಕೊಡಗು, ಚಿಕ್ಕಮಗಳೂರಿನಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ. ಹಾವೇರಿ, ಬೆಳಗಾವಿಯಲ್ಲಿ ಪ್ರವಾಹದಲ್ಲೇ ಹುಚ್ಚಾಟ. ರಣಮಳೆ ಪ್ರವಾಹಕ್ಕೆ ಹಿಮಾಚಲ ಪ್ರದೇಶ ತತ್ತರ. ಮೂವರು ದುರ್ಮರಣ, ಹಲವರು ನಾಪತ್ತೆ. ಜನರ ಸ್ಥಳಾಂತರ. ಎನ್ಡಿಆರ್ಎಫ್ ಸಿಬ್ಬಂದಿಯಿಂದ ರಕ್ಷಣಾ ಕಾರ್ಯಾಚರಣೆ. ಸೆಪ್ಟೆಂಬರ್ ಕ್ರಾಂತಿಯ ಬಾಂಬ್ ಸಿಡಿಸಿದ ರಾಜಣ್ಣ. ಶಾಸಕರ ಅಸಮಾಧಾನವೇ ಟ್ರಬಲ್ ಶೂಟರ್ಗೆ ಬ್ರಹ್ಮಾಸ್ತ್ರ. ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟು ಶಾಸಕರಿಗೆ ಗಾಳ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ 5 ಹುಲಿಗಳ ಸಾವು. ಗೋಮಾಂಸಕ್ಕೆ ವಿಷ ಬೆರೆಸಿ ವ್ಯಾಘ್ರಗಳ ಕೊಲೆ ಶಂಕೆ. ಪಿಸಿಸಿಎಫ್ ನೇತೃತ್ವದಲ್ಲಿ ತನಿಖಾ ತಂಡ ರಚನೆ. ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಮಾಸದ ಸಂಭ್ರಮ. ನಾಡದೇವಿಗೆ ವಿಶೇಷ ಪೂಜೆ ಪುನಸ್ಕಾರ. ಬೆಟ್ಟದಲ್ಲಿ ಭಕ್ತರ ದಂಡು, ವಾಹನಗಳಿಗೆ ನಿರ್ಬಂಧ.